ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡಲೇಬೇಕು. ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡಲೇಬೇಕು. ಜಿಲ್ಲಾಡಳಿತ ಮತ್ತು ಕೆ ಬಿ ಅವರು ಸೇರಿಕೊಂಡು ಅವರ ಮನೆಗೆ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇಡೀ ನಮ್ಮ ಹಿಂದೂ ಸಮಾಜದ ಎಲ್ಲ ಹಿಂದೂ ಜಾಗೃತ ಹಿಂದೂ ಮಂಚದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ನಾವು ಆಗ್ರಹ ಮಾಡ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿನ್ನೆ ನಡೆದ ಘಟನೆ ಬಹುಶಃ ವಿಜಯಪುರ ಜಿಲ್ಲೆ ಐತಿಹಾಸಿಕದಲ್ಲಿ ಬಹಳ ನೋವಿನ ದುಃಖಿನಿಂದ ಕೂಡಿರ್ತಕ್ಕಂಥ ಘಟನೆ ಅಂತ ಹೇಳಕ್ಕೆ ನಮಗೆ ಭಾಳ ನೋವಾಗ್ತದೆ. ಆ ದಿಸೆಯಲ್ಲಿ ಏನು ಹೆಸ್ಕಾಂದವ್ರು ನಿರ್ಲಕ್ಷ್ಯ ವಹಿಸಿ ಇಂಥ ಒಂದು ಕುಟುಂಬಕ್ಕೆ ಇವತ್ತು ಆ ಮಗನನ್ನು ಕಳ್ಕೊಳ್ಳುವಂಥ ಸ್ಥಿತಿ ಅಂತಂದಿದ್ದಾರೆ. ಮುಖ್ಯವಾಗಿ ಆ ಹೆರ್ಲಾ ಹೆಸ್ಕಾಮದ ನಿರ್ಲಕ್ಷ್ಯದ ಅಧಿಕಾರಿಗಳನ್ನ ಮೊದಲು ಅಮಾನತು ಮಾಡಬೇಕು. ಆ ನೊಂದು ಕುಟುಂಬಕ್ಕೆ ನ್ಯಾಯ ಸಿಗಬೇಕಾದ್ರೆ ಆ ಸೋದರಿಗೆ ತಕ್ಷಣ ಹೆಸ್ಕಾಂ ಇಲಾಖೆಯಲ್ಲಿ ಕಾರ್ಯವೊಂದಕ್ಕೆ ನಿರುವಂತ ಒಂದು ಕೆಲಸ ನೌಕರಿ ಕೊಡ್ಬೇಕಂತ ಹೇಳಿ ಇಡೀ ಜಾಗೃತ ಮಂಚ ಇವತ್ತು ನಾವು ಆಗ್ರಹಿಸ್ತೀವಿ. ಒಂದು ವೇಳೆ ಇದನ್ನ ನಿರ್ಲಕ್ಷ್ಯ ಮಾಡಿದ್ದಲ್ಲಿ ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ದಯವಿಟ್ಟು ಆ ನೊಂದು ಕುಟುಂಬಕ್ಕೆ ಆ ಸಹೋದರಿ ಜೊತೆ ನಾವೆಲ್ಲ ಅದೀವಿ. ತಕ್ಷಣ ಆ ಕುಟುಂಬಕ್ಕೆ ಇಡೀ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಕನಸು ಕಾಣತಕ್ಕಂಥ ಯುವಕನ ಕಳ್ಕೊಂಡಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಆ ಕುಟುಂಬದ ಆಧಾರ ಸ್ತಂಭನೇ ಆ ಮಗ ಇದ್ದ. ಆ ಮಗನ ಕಳ್ಕೊಂಡು ಕುಟುಂಬಕ್ಕೆ ಆ ಸಹೋದರಿ ಜೊತೆ ನಾವೆಲ್ಲ ಅದೀವಿ. ಆ ಸಹೋದರಿಗೆ ತಕ್ಷಣ ಎಸ್ಕಾಂದಲ್ಲಿ ಒಂದು ಕೆಲಸ ಕೊಡಬೇಕು. ಕೊಡದಿದ್ದಲ್ಲಿ ಉಗ್ರವಾದ ಹೋರಾಟ ಇಡೀ ಜಿಲ್ಲಾದ್ಯಂತ ಜಾಗೃತ ಮಂಚ ನಾವು ಮಾಡಕ್ಕೆ ತಯಾರಿದ್ದೀವಿ. ಆ ಸಹೋದರಿಗೆ ನೌಕರಿ ಸಿಗುವವರೆಗೂ ನಾ ಜಾಗೃತ ಮಂಚ ಜಾಗೃತವಾಗಿರ್ತೀವಿ. ಆ ಸಹೋದರಿಗೆ ಖಂಡಿತವಾಗಿ ಆ ನ್ಯಾಯ ಸಿಗಬೇಕು. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾದ್ರೆ ಆ ಸಹೋದರಿಗೆ ನೌಕರಿ ಕೊಡ್ಬೇಕಂತ ಜಾಗೃತ ಮಂಚ ಎಲ್ಲ ಸೋದರ ರಾಜಣ್ಣ ಆಗಿತ್ತು, ರಾಘವ ಅಣ್ಣಗೇರಿ, ಶಿವಾನಂದ ಬೋಯ, ಇಡೀ ಜಾಗೃತ ಮಂಚ ತಂಡ ಹಗಲಿರುಳು ಹೋರಾಟ ಮಾಡಿ ಆ ಸಹೋದರಿಗೆ ನ್ಯಾಯ ಕೊಡಿಸುವಲ್ಲಿ ನಾವು ಜಾಗೃತ ಆಗಿ ಇರ್ತೀವಿ ಅಂತ ಹೇಳಕ್ ನಾ ಆಗ್ರಹಿಸ್ತೀನಿ.
ಹುಡುಗನ ಮೇಲೆ ಅವರು ಡಿಪೆಂಡ್ ಆಗಿದ್ರು. ಅಂದ್ರೆ ಮುಂದೆ ಏನಾದರೂ ನಮ್ಮ ಮಗ ಬಂದು ನಮ್ಮ ಕೈಗೆ ಬಂದು ಏನಾದರೂ ಮನೆ ನಿರ್ವಹಣೆ ಮಾಡ್ತಾನಂತ ಆಸೆ ಇಟ್ಕೊಂಡಿದ್ರು. ಐವತ್ತಾರು ವರ್ಷದ ತಂದೆ, ಮಗಳು ಬಿಕಾಮ್ನಲ್ಲಿ ಇದೀಗ ನಮ್ಮ ಸಹೋದರ ಶಿವ ಅವರು ಹೇಳಿದಾಗೆ ಬಿಕಾಮ್ನಲ್ಲಿ ಎಂಬತ್ಮೂರು ಪರ್ಸೆಂಟ್ ಮಾಡಿದಾಳ್ರಿ ಆ ಸಹೋದರಿ. M Com pursuing M Com ಮಾಡ್ತಾ ಇದ್ದಾಳೆ. ಅವಳಿಗೆ ತಕ್ಷಣ ಹೆಸ್ಕಾಮ್ನಲ್ಲಿ ಒಂದು ತಕ್ಷಣ ಉದ್ಯೋಗ ಕೊಡುವಂಥ ಕೆಲಸ ಆಗಬೇಕು. ಬಹಳ ನೋವಿನ ಸಂಗತಿ ಅಂದ್ರೆ ಈ ಒಂದು ದುರ್ಘಟನೆಯಲ್ಲಿ ಯುವಕ ಮೃತಪಟ್ಟ ಮೇಲೂ ಕೂಡ ಇನ್ನೂ ಅವನ ಮನೆಗೆ ಯಾರೂ ಹೋಗಿಲ್ಲ. ಇದರಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ಎಸ್ಕಾಮಿನ ಅಧಿಕಾರಿ ಹೋಗ್ಬೇಕಾಗಿತ್ತು. ಎಸ್ಕಾಮಿನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಾಗಿತ್ತು. ಎಲ್ಲ ಕಡೆ ಪರ್ಮಿಷನ್ ತೊಗೊಂಡಾರ, ಎಲ್ಲ ಇದು ತುಂಬ್ಯಾರ, ರಿಸೀಟಿ ಅದ, ಚಾನಲ್ ತುಂಬಿದಾರ ಗಾಂಧಿ ಚೌಕ್ ಸಿಂಗಲ್ ವಿಂಡೋದಲ್ಲಿ. ಹಾಗಿದ್ರು ಇಂಥ ದುರ್ಘಟನೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ತನಿಖೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಹಣ ಕೊಡಬೇಕು.
ಅಂದಾಜು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹಣವನ್ನು ಕೊಡಬೇಕು. ಯಾಕಂದ್ರೆ ಅಂತ ಒಂದು ದುಃಖದ ಸ್ಥಿತಿಯಲ್ಲಿ ಹುಡುಗನ ಜೀವ ಅಂತೂ ಹೊಳ್ಳಿ ತರ್ಲಿಕ್ಕೆ ಆಗಂಗಿಲ್ಲ. ಹುಡುಗಿಗೆ ನೌಕರಿ ಎಸ್ಕಾಂದವರು ಕೊಡಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇದ್ರೊಳಗೊಂದು ಮಹತ್ವದ ಹೆಜ್ಜೆಯನ್ನಿಟ್ಟು ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಷಯವನ್ನು ತಿಳಿಸುವುದರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯಪುರ ಜನತೆಯ ಒಂದು ಕೂಗಿಗೆ ಈ ಒಂದು ನೋವಿನಲ್ಲಿ ಸ್ಪಂದಿಸ್ತಾರ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿ ರಿಲೀಫ್ ಫಂಡ್ದಿಂದ ಏನಾದರೂ ತಕ್ಷಣ ಪರಿಹಾರ ನಿಧಿಯನ್ನು ಕೊಡಿಸುವಂಥ ಕೆಲಸ ಆಗಬೇಕು, ಆ ಯುವತಿಗೆ ನೌಕರಿ ಕೊಡುವಂಥ ಕೆಲಸ ಆಗಬೇಕು. ಇನ್ನೊಮ್ಮೆ ಬರುವಂಥ ಹಬ್ಬಗಳಿದಾವೆ ಈಗ, ಈದ್ ಮಿಲಾದ್ ಇರ್ಬೋದು, ದಸರಾ ಇರ್ಬೋದು, ನಾಳೆ ಬರುವಂಥ ಒಂದು ಕರ್ನಾಟಕದಲ್ಲೇ ಅತಿ ಸಿದ್ದರಾಮೇಶ್ವರ ಜಾತ್ರೆ, ಸಂಕ್ರಮಣ ಜಾತ್ರೆ, ಇಪ್ಪತ್ತಿಪ್ಪತ್ತು ಫೀಟಿನ ಹೈಟಿನ ನಂದಿಕೋಲ್ಗಳಿರ್ತಾವ. ಈ ಎಲ್ಲೆಲ್ಲಿ ಅಡ್ಡ ಬರ್ತಾವಲ್ಲ ಅವ್ನ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡುವಂಥ ಕೆಲಸ ಮಾಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಗಲಿಲ್ಲ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳಿಗೆ ಆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ, ಇಲ್ಲ ಕೇಬಲ್ ಹಾಕ್ರಿ. ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಿಲ್ಲ ಅಂದ್ರೆ ಎಂತ ನಿರ್ಲಕ್ಷ್ಯ ರೀ ಇದೆಂಥದ್ದು. ಇದು ಭಾಳ ನೋವಾಗ್ಯದ ನಮಗೆ. ಕರೆಂಟ್ ಆಫ್ ಮಾಡ್ತಿದ್ರಿ ಐವತ್ತು ಅರವತ್ತು ವರ್ಷದಿಂದ ನೀವು ಮಾಡ್ಕೋತ ಬಂದಿರಿ, ಮೊನ್ನೆ ಯಾಕೆ ಮಾಡಲಿಲ್ಲ ಏಳನೇ ದಿವಸ? ವಿದ್ಯುತ್ ಅದ್ರೊಳಗೆ ಹೆಂಗೆ ಹರಿತು? ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ ಇವ್ರ ಮೇಲೆ ಹಾಕ್ಲಕ್ಕೆ ಹೋಗ್ಬೇಡ್ರಿ, ಡಿ ಜೆ ಮೇಲೆ ಅದ ಅದಕ್ಕ ಕಾನೂನು ಅದಾವ. ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು ವಿಜಯಪುರ ಜನತೆ ಕೇಳಿಕತ್ತಾರ. ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗೆ ಅವರಿಗೆ ತಾಕೀತು ಮಾಡ್ಬೇಕಂತೇಳಿ ಜನತೆ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ, ಮನವಿಯನ್ನು.
ಇನ್ನೊಂದು ಇನ್ನೊಂದು ಏನಾಗಿದೆ ಸರ್, ಬಹುಶಃ ಈ ಅಂಡ್ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡೋ ಸಂಬಂಧನೇ ಒಂದೇನೋ ಅನುದಾನ ಬಂದಿತ್ತು. ನಾವು ಆ ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು. ಈಗ ಅದು ಅನುದಾನ ಎಲ್ಲೇ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತಗೊಂಡು ತಮ್ಮ ಮುಂದೆ ಬ ಇನ್ನೊಮ್ಮೆ ಬರ್ತೀವಿ ಅಂತೇಳಿ ತಮ್ಮಲ್ಲಿ ಈಗ ಮನೆ ನೀವು ಬರ್ರಪ್ಪ.
ಸರ, ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವರೆಗೂ ಜಾಗೃತ ಮಂಚ ಸದಾ ಹೋರಾಟ ಇರ್ತದ.
ಎಲ್ಲರೂ ಹೇಳಿ.
ಆ ಕುಟುಂಬಕ್ಕೆ ನ್ಯಾಯ ಸಿಗುವರೆಗೂ ನಾವೆಲ್ಲರೂ ಹೋರಾಡ್ತಿರ್ತೀವಿ. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ತಕ್ಷಣ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಒಂದ್ ವೇಳೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ, ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ.
ಜಿಲ್ಲಾದ್ಯಂತ.
ಆ ಸಹೋದರರಿಗೆ ನ್ಯಾಯ ಕೊಡ ಕೊಡಿಸ್ಬೇಕಾದ್ರೆ ಯಾವ ಎಸ್ಕಾಂ ಮನೆ ದೀಪವನ್ನ ಬೆಳಗಬೇಕಾಗಿತ್ತು, ಆ ಮನೆಯನ್ನ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥ ಎಸ್ಕಾಂ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಆಗ
ಇದು ಸಂಬಂಧಪಟ್ಟ ಜಾಗೃತ ಹಿಂದೂ ಮಂಚ್ ವಿಜಯಪುರ ವತಿಯಿಂದ ನಿನ್ನೆ ನಡೆದ ಗಣೇಶ ವಿಸರ್ಜನೆ ಸಮಯ ವಿದ್ಯುತ್ ಕಡಿತನಗೊಂಡ ಸಾವಿರ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರಿಗೆ ಪ್ರೇರೇಪಿಸಿದ ಅರ್ಜಿಯನ್ನು ನಾವು ಜಿಲ್ಲಾಧಿಕಾರಿ.
ಮುಖಾಂತರ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ರವಾನೆ.
ಇದು.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.